ಹ್ಞೂ ಇವಳು ಆಲೇನೆ ತಂದು ಲಾಟಕ್ಸ್ತಾ ಇದ್ದಾಳೆ ಏನೋ ಬಟ್ಟೆ ಅಲ್ಲ. ಹ್ಞೂ ಅಲೇ ನಾನೊಂದು ಎಳ್ಳಿದ್ದು ಒಗ್ಯಾನ ಅನ್ಕಂಡು ಅದೇ ತಂದು ಇಲ್ಲ ಆಗ್ತಾ ಇದ್ದಾಳೆ. ಹ್ಞೂ ಮನ ಮರ್ಯಾದಿಲ್ದಾಳು, ಮಾ ಮನ್ ಮಂತಕ್ ಮನ್ ಮಂತಕ್ ಬಟ್ಟೆ ಒಣಗಾಕ್ತಾರಾಡ್ತಾಳೆ. ಸಾಕಜ್ಜಿ, ಹ್ಞೂ ಬಟ್ಟೆ ಒಣಗಾಕ್ತಾ ಇದೀಯಾ? ಹ್ಞೂ ಕಣ್ಸಿ ಅಂತಮ್ಮ, ಸ್ಯಾನೆ ಇದ್ವು ಕಣಿ. ಅದಕ್ಕೆ ನಮ್ಮ ಅಂತಾಗೆ ವಾಣಿ ಕೆಂಪ್ತಿರ್ಲಿಲ್ಲ, ಅದಕ್ಕೆ ಇಲ್ಲಿ ನಿಮ್ಮ ಅಂತಕ್ಕೊಂದು ಎರಡು ಹಾಕಣ ಅಂತ. ಹ್ಞೂ ನೀನು ಹಾಕ್ತಿದ್ದೆ. ಹ್ಞೂ ನನ್ನ ಒಂದು ಎರಡು ಇದ್ವಮ್ಮ, ಈ ವಾಕಂಬರನ ಅಂತ ವಾಲ್ಟಿದ್ದೆ, ವಾಕಂಬೋತೀನಿ ಒಣಗಾಕ್ತೀನಿ. ಹ್ಞೂ ಅತ್ಲಾಗೆಲ್ಲ ನಾ ಹಾಕಕ್ಕಿಲ್ವಿ? ಅಲ್ಲಿ ಯಾರು ಮಂತಕ ನಲೋಸ್ ಮಕ್ಕ ಯಾರು ಮಂತಕ ಸಣ್ಣಿಂಗಮ್ಮರ್ ಮಂತಕ ಯಾರು ಮಂತಕ ನಾ ಹಾಕಕ್ಕಿಲ್ವಿ? ಏ ನೀನು ಅಕ್ಕ ಬರೋದ್ಕ ಅರ್ಥವ ಅವೇನು ಬಿಡತ್ತ. ಹ್ಞೂ ಉಳ್ಳ ಒಣಗಾಕಿದ್ನಿ, ತೀರಾನ ಒಂದಿಟ್ಟು ಜರುಗಿಸಿ ಹಾಕು. ನಾನು ಲಸ್ಮಕ್ಕರ್ ಮಂತಕ್ಕೆ ಒಣಗಾಕನ ಅನ್ಕಂಡು ಅವಳು ಒಣಗಾಕಿದ್ಲ, ಅದಕ್ಕೆ ನಿಮ್ಮಂತ ಜಾಗಿತ್ತಲ್ಲ ಹಾಕ್ತಿ ಬಿಡು, ಆಮೇಲೆ ತಕ್ಕಂತೀನಿ. ಹ್ಞೂ ನೀನು ಅಕ್ಕಂಬ ಅಡತಿಗೆ ಆರ್ಕೆಂಬ್ತವೆ ಅಲ್ಲ. ಈಗ ನೀನು ಅಕ್ಕ ಬತ್ತಿದ್ದಿ, ಹ್ಞೂ ತಕೊಂಡಿದ್ರಾಗಿತ್ತು. ಏ ಒಂದು ಚೆನ್ನಾಂಗ ಆರ್ಕೆಂಬ್ಲಿ ಬಿಡು. ಹ್ಞೂ ಇನ್ನು ಉಳ್ದವ ಅಲ್ಲಿ ಇವ್ರ ಮಂತಕ ಹಾಕ್ತೀನಿ, ಅಲ್ಲಿ ನಿಂಗ ಕೈರ್ ಮಂತಕ ಯಾರ ಮಂತಕನ. ಸಾಕಜ್ಜೇನು ಮಸ್ತಾಗ ಒಗ್ದೆ ತಮ್ಮ ಬಟ್ಟೆನ. ಹ್ಞೂ ಕಣೆಲ್ಲ ಮಕ್ಕ ಒಗ್ದಿರ್ಲಿಲ್ಲ, ಸ್ಯಾನೆ ದಿನ ಆಗಿತ್ತು. ನಮ್ಮ ಹುಡುಗ ಬೇರೆನೆ ಬೆಂಗಳೂರಿಂದ ತಂದಿತ್ತ, ಅದಕ್ಕೆ ಒಗ್ದಿರ್ಲಿಲ್ಲ. ಹ್ಞೂ ಅದಕ್ಕೆ ಆತ ನಾನು ಒಗ್ದಾಕ್ತೆ ನಿಮ್ಮಂತಕ್ಕ ಒಣಗಾಕನಂತ ನೋಡ್ದೆ, ಅಲ್ಲಿ ಜಾಗಿರ್ಲಿಲ್ಲ, ನೀನು ಒಣಗಾಕಿದ್ದಲ್ಲ, ಅದಕ್ಕೆ ಶಾಂತಮ್ಮರ ಮಂತಕ್ಕ ಒಣಗಾಕ್ತಿ. ಹ್ಞೂ ಏ ಈ ಒಂದು ಚೆನ್ನಾಗಿ ಒಣಗ್ತಾವ ಅವೇನಿಲ್ಲ. ಏ ನಾನು ಒಗ್ದಿದ್ನಲ್ಲ ಒಣಗಾಕ್ತಿ, ಹೋಗಲ್ಲಿ ಒಣಗಾಕ್ ಹೋಗಿ. ನಿಂಗ ನಿಂಗ ಜಿರ್ಮಂತಾಗೆಲ್ಲ ಒಂದು ಜಾಗಿರ್ಬೇಕೇನ. ಅಲ್ಲ ನೋಡಕ್ಕ, ಮನೆ ಬಗ್ಲಕ್ ತಂದು ಹೆಂಗೆ ಇಳೆ ಬಿಟ್ಟು ಹೋಗ್ತಾಳೆ ಬಟ್ಟೆನೆಲ್ಲನ. ಏ ಅಯ್ಯಮ್ಮನ ಬಟ್ಟೆ ಎಲ್ಲ ನಾವು ತಗ್ಲಿಸ್ಕೊಂಡು ಮಕ್ಕ ಎಲ್ಲ ತಗ್ಲಿಸ್ಕೊಂಡು ಓಡಾಡ್ಬೇಕು ಅಲ್ಲ, ಗೊತ್ತಾಗಲ್ವಿ? ಹ್ಞೂ ಎಲ್ಲ ತಂದು ಇಳೆ ಬಿಟ್ಟು ಹೋಗ್ತಾಳೆ ಇಲ್ಲಿ. ಹ್ಞೂ ತಿರ್ಗ್ ತಕಮದೇ ಇಲ್ಲ, ತಕಳಜ್ಜಿ ಬಾರಜ್ಜಿ ತಕಳಜ್ಜಿ ಎಂಬ ತಕನ ತಕಮಲ್ಲ. ಹ್ಞೂ ನಾವು ಹಂಗೆ ಹೋಗ್ತೀವಿ ಅವ್ರ ಮನೆ ಬಾಕ್ಲಕ್ ನೋಡಮ್ಮ, ನಮ್ಮ ಮನೆ ಬಾಕ್ಲಕ್ ತಂದು ಏನು ಹಂಗೆ ಬಟ್ಟೆನ ಇಳೆ ಬಿಟ್ಟು ಹೋಗ್ತಾಳೆ, ಎಲ್ಲ ನಾವು ತಗ್ಲಿಸ್ಕೊಂಡು ಓಡಾಡ್ಲಿ ಅಮ್ಮನ ಬಟ್ಟೆ ಅಂತ. ಏ ಇವಳು ಹಿಂಗೆ ಮತ್ತೆ ಬರೇ ಕಂಡಾರ್ ಮನ್ಗಳು ತಕ್ಕೆ ಬಟ್ಟೆ ಒಣಗಾಕ ತಾರಾಡ್ತಾಳೆ. ಅದಕ್ಕೆ ಇವಳು ಬಟ್ಟೆ ಒಗ್ಯಕ್ಕೆ ಹೋಗಿದ್ದು ನೋಡ್ದಿ, ಓದ್ಕೊಂಡು ಹೋದ್ಲು. ಹ್ಞೂ ಅದಕ್ಕೆ ಬಟ್ಟೆ ಒಗ್ಯಕ್ಕೆ ಹೋಗ್ತಾಳೆ ಅಂತ ನಾನು ಅಲೆ ನೆನ್ನೆ ಸೊಗ್ದಿದ್ದಿ. ಹ್ಞೂ ಅಲೆ ಒಣಗಿದ್ವು, ಅವನ್ ತರ್ ತಂದು ತಂತಿ ಮ್ಯಾಗ ಇಳೆ ಬಿಟ್ಟು ಹ್ಞೂ ಒಣಗಾಕ್ತಾಳೆ ಅಂತ ಹೇಳಿ ಹ್ಞೂ ತಂದು ಒಣಗಾಕ್ಬಿಡ್ತಾಳೆ. ಹ್ಞೂ ಅವ್ರ ಮನೆ ಬಾಕ್ಲಕ್ಕೆ ಹಂಗೆ ಹೋಗ್ತೀವಿ ನಮ್ಮ. ಹ್ಞೂ ಇಟ್ಟಿಳಿದ್ ನೋಡಿ ತಂದು ಏನಿಲ್ಲ, ಕಂಡಾರ್ ಮನೆ ಬಾಕ್ಲಕ್ಕೆ ಹಾಕ್ಬಿಡ್ತಾಳೆ ಹಂಗೇನಿ. ಹ್ಞೂ ಬಲು ಒಳ್ಳೆಳಲ್ಲ. ನಾನಿನ್ನೊಂದು ಸೆಣಕ್ಕೆ ಬಟ್ಟೆ ಹಾಕ ಬಂದು ತಕ ಬಂತೀನಿ ತಡಿ. ಹ್ಞೂ ಈ ನಾವೆಲ್ಲ ಬಟ್ಟೆನ ನಮ್ಮ ಮನೆ ಬಾಕ್ಲಕ್ಕೆ ಒಬ್ಬರ ಮನೆ ಬಾಕ್ಲಕ್ಕೆ ಹಂಗೆ ಹಾಕ ನಂಬ್ತೀವಮ್ಮ ನಾವು, ಏನಿಲ್ಲ ತಕ ಮುಂದ್ಬಿಡ್ತಾಳೆ ಹಾಕ್ಕಂಡು ಹಂಗೇನಿ. ಹ್ಞೂ ತಯಾರ್ಗೀತಿ ತಂದಂಗೆ. ಅದಕ್ಕೆ ಮತ್ತೆ ಅವಳು ಬಟ್ಟೆ ಒಗ್ಯೋದು ನೋಡಿ ಹಲೇನಿ ನನ್ನ ವಿಲ್ಲಡು ಹ್ಞೂ ಒಣಗಿರ್ಲಿ ಬೀರ್ನಗಳವಾದ್ರೂ ತಂದು ವಾರಕ್ಕೆ ಹಾಕ್ತೀನಿ. ಹ್ಞೂ ಬಾಯಮ್ ತಂದು ಹಾಕ್ತಾಳೆ ಓ ಸುನ್. ಹ್ಞೂ ನಮ್ಮಯ್ಯಪ್ಪಂಗೆ ಸಿಟ್ಟು ಸಿಟ್ಟು ಆಗುತ್ತೆ, ಒಟ್ಟು ತಂತೆಲ್ಲ ಕೊಟ್ಟು ಬಿಡ್ತೀಯ ನೀನು, ಹ್ಞೂ ಹಗ್ಗನೆಲ್ಲ ಕೊಟ್ಟು ಬಿಡ್ತೀಯ, ಓ ಸರು ಕಂಡರ್ ತಂದು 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 ಹಾಕ್ತಾರೆ, ಒಟ್ಟು ಓಡಾಡಕ್ಕೆ ಜಾಗಿರಲ್ಲ, ಮಕ್ಕ ಮಕ್ಕು ತಿಕ್ಕು ಒಟ್ಟು ತಗ್ಲಿಸ್ಕೊಂಡು ಓಡಾಡ್ಬೇಕು ಅಂತ ನಮ್ಮಯ್ಯಪ್ಪಂಗೆ ಸಿಟ್ಟಾಗುತ್ತೆ. ಅದಕ್ಕೆ ಮತ್ತೆ ನಾನು ಸುಮ್ಮನೆ ನಂಗೆ ಮಾಡ್ತೀನಿ. ಹ್ಞೂ ಬೀರ್ನಗಳ ಸೀರೆ ಆಗ್ಲಿ ತಂದು ಇಳೆ ಬಿಡ್ತೀನಿ, ಅವ ಸುಮ್ಮನೆ ಅದೇ ಹೋಗ್ತಾಳೆ. ಆಗಳಾಲೇನಿ ಶಾಂತಮ್ಮರ್ ಮಂತಕ್ಕೆ ಲೋಟಕ್ ಶವಳಿ ಸಾಕಿ ಬಟ್ಟೆನ.
ಹ್ಞೂ ನೋಡಮ್ಮ, ನಾನು ಒಳಗಿದ್ದೆ. ಹ್ಞೂ ನಾನೇನಾನ ಇಲ್ಲೇ ಇದ್ದಿದ್ರೆ ಹ್ಞೂ ಸಾಕಜ್ಜಿ ಒಣಗಾಕ್ಬೇಡ, ನಾನು ಒಣಗಾಕ್ತೀನಿ ಅಂತಿದ್ದೆ. ಹ್ಞೂ ನಾನು ಒಳಗ್ಲಿಂದನ ಅಲ್ಲೇ ಬೂರತಿ ಅಲ್ಲೇ ಬಟ್ಟೆ ಒಣಗಾಕಿದ್ಲು. ಹ್ಞೂ ಬಟ್ಟೆ ಒಗ್ದೊಗ್ದೊಗ್ದು ನನಗೆ ಕಂಡರ್ ಮಂತ ಕಾಕಕ್ಕೆ ತಾರಾಡ್ತಾಳಲ್ಲಿ. ನಾನು ಅತ್ತೆ ಮತ್ತಿ ಹ್ಞೂ ಯಾವ ಎರಡು ಸೀರಿದ್ವು ನೀರ್ನ ಕಿತ್ತು ಸುಮ್ಮನೆ ಒಣಗಾಕ್ತಿ. ಹ್ಞೂ ಈಗ ಬಂದ್ಲು ಓದ್ಕೊಂಡು, ನಿಂಗೆ ಕೈ ಮಂತ ಜಾಗ ಐತೆ ಬಟ್ಟೆ ಒಣಗಾಕಕ್ಕೆ ಅಂದ್ಲು. ಇಲ್ಲ ಕಡಮ್ ನಾನು ಹಾಕಿದ್ನಿ ಅಂದಿ. ಅಲ್ಲ ಮನೆ ಮುಂದೆ ಒಂದಿಟ್ಟು ಬಟ್ಟೆ ಒಣಗಾಕಕ್ಕೆ ಜಾಗ ಮಾಡ್ಕೊಂಬಕ್ಕಾಗಲ್ವಿ ಏನು ಹಂಗೆ ಆಳೆ ಎರಡು ಮೂರು ಪಟ್ಟು ಹಾಕ್ಯಾವಳಿ. ಹ್ಞೂ ನಾನು ಇನ್ನೊಂದು ದಿನ ನೋಡ್ತೀನಿ, ಸರಿಯಾಗಿ ಕೊಡೋತೀನಿ. ಹ್ಞೂ ಸಾಕಜ್ಜಿ ನಮ್ಮ ಅಂತಕ್ಕೆ ಬಟ್ಟೆ ಹಾಕ್ಬೇಡ ನೀನು ಅಂತ ಹೇಳ್ತೀನಿ. ಹ್ಞೂ ಏನು ಹಂಗೇನ ಅಯ್ಯಮ್ಮನ ಬಟ್ಟೆನೆಲ್ಲ ಕಂಡರ್ ಮನ್ಗುಳ್ತಕ್ಕೆ ಯಾರು ಹಾಕ್ತಾರಮ್ಮ ಇವಾಗ? ಒಟ್ಟು ಹಾಕಲ್ಲ ಯಾರನ್ನು. ಹ್ಞೂ ತೊಂತಂದು ತೊಂತಂದು ಇಳೆ ಬಿಟ್ಟು ಹೋಗ್ತಾಳೆ ಹಂಗೆ. ಸುಮ್ಮನೆ ಬಿಚ್ಚಿಕ್ಕದ್ನ. ಹ್ಞೂ ವೈರ ಹ್ಞೂ ನೀನು ಬೇಕಾದ ಕಟ್ಕೊಂಡು ಹಾಕೆ, ಸುಮ್ಮನೆ ಹಂಗೆ ಮಾಡು. ಹ್ಞೂ ನೀನಿಲ್ಲ ಅಂದ್ರೂ ಇಳೆ ಬಿಟ್ಟು ಹೋಗ್ತಾಳೆ ಅವಳು. ಹ್ಞೂ ಅವಜ್ಜಿ ಅದಕ್ಕೆ ಮತ್ತೆ ಇವಳು ಅವಳೇನಿ, ಆಗ ಅವಳು ಇವಳು ಪಾರತಮ್ಮನೂ ಅವಳೇನಿ. ಹ್ಞೂ ಪಾರತಮ್ಮನು ಹಂಗೆ ತಂದು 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 ತಂದ ಹಾಕ್ತಾಳೆ ಸುಮ್ಮನೆ ಕಂಡರ್ ಮನ್ಗಳು ತಕ್ಕ ಬಟ್ಟೆನ. ಹ್ಞೂ ಮನೆ ಮುಂದೊಂದಿಟ್ಟು ಜಾಗ ಬಿಟ್ಕೊಂಡಿಲ್ಲ ಬಟ್ಟೆ ಬಟ್ಟೆ ಒಣಗಾಕಿ. ಹ್ಞೂ ನಾವು ಒಬ್ರು ಮಂತಕ್ಕಾಕಲ್ಲ, ಒಂದ್ರ ಮ್ಯಾಕ್ ಒಂದು ಹಾಕ್ತೀವಿ. ಏನು ಎರಡು ದಿನ ಒಣಗ್ಲೇಳು? ಹಾಂ ಎರಡು ದಿನ ಒಣಗ್ಲೇಳು ಏನು? ಒಂದ್ರ ಮ್ಯಾಕ್ ಒಂದು ಹಾಕಿರಿ ಈ ಬಿಸಿಲಿಗೆ ಹೊತ್ಕೊಂಡು ಕೊಂಬ್ರಿಕೊಂಡು ಹೋಗ್ತಾವಮ್ಮ. ಹ್ಞೂ ಎಲ್ಲ ಅವ್ರ ಮಂತ ಕೋಸು ಇವ್ರ ಮಂತ ಕೋಸು ಹೊತ್ಕೊಂಡು ಓಡಾಡ್ತಾರೆ ಹಂಗೆ ಬಟ್ಟೆ ಒಗೆದು. ಹ್ಞೂ ಅವಳು ಪಾರಿತಿನೂ ಅವಳೇನಿ ಪಾರತಿ. ಹ್ಞೂ ಅವಳು ಅವಳೇನಿ. ಹ್ಞೂ ಕಣಿ ಸುಮ್ಮನಂಗೆ ಮಾಡು. ಹ್ಞೂ ನಾನು ಹಂಗೇನಿ ನಮ್ಮಂತ ಒಂದು ವೈರ್ ಕಟ್ಕೊಂಡಿದ್ದೆ, ಸಣ್ಣದೊಂದಂಥದ್ದು ವೈರ ಬಟ್ಟೆ ಒಣಗಾಕಂತ ತಂದು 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 ಇಳೆ ಬಿಡಾರು. ಆ ಪಾರತಿನ ಹಂಗೇನಿ ತಂದು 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 ಇಳೆ ಬಿಡಾರು, ತಾಂಡೇ ಹೋಗ್ತಿರ್ಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಸುಮ್ಮನೆ ಅದೇ ಬಿಚ್ಚಿತ್ತಿ. ಒಂದಿನ ತಂದ್ಲು, ನಿಂಗಜ್ಜಿ ಇಲ್ಲಿ ವೈರ್ ಇತ್ತಲ್ಲ ಏನಾತು ಅಂದ್ಲು. ಹ್ಞೂ ಏ ಅದಾಲೆ ಕಿತ್ಕೊಂಡು ಹೋತು ಕಣೆ. ನಾನು ತಡಿ ಹಂಗೆ ಮಾಡ್ತೀನಿ. ಹ್ಞೂ ನಾನು ಬಿಡಲ್ಲ, ಸುಮ್ಮನೆ ಬಿಚ್ಚಿಕ್ತೀನಿ, ವೈರೆಲ್ಲ ತೆಗ್ದಿಕ್ತೀನಿ. ಹ್ಞೂ ಹಂಗಾದ್ರೆ ಗೊತ್ತಾಗುತ್ತೆ. ಯಾಕೆ ಲೋಸ್ಮಕ್ಕಯ್ಯೋ ಹಿಂಗೆ ಮಾತಾಡ್ತಾ ನಿನ್ಕೊಂಡಿದ್ರು? ಏ ಅದಾಳು ಸಾಕಜ್ಜಿನೂ ಆ ಪಾರತಮ್ಮ. ಹ್ಞೂ ಮಾನ್ ಮಂತಕ್ ಬಟ್ಟೆನ ಒಗ್ದು ಹೊತ್ಕೊಂಡು ತರಾಡ್ತಾರ ಹಂಗೆ ಕಂಡರ್ ಮನ್ಗಳು ತಕ್ಕ ಹಾಕಾಕಿ. ಹ್ಞೂ ಅದ್ರಾಗ ಇನ್ನ ಇವಳು ಭಾರತಿ ನಮ್ಮಂತಕ್ ತೊಂದಳ ಬತ್ತು ಲಸ್ಮಕ್ಕಯ್ಯ ನಿಮ್ಮ ಕ್ಲಿಪ್ಪಿದ್ರೆ ಕೊಡ್ತೀಯ ಬಟ್ಕಕ್ಕವ ಅಂತಾಳೆ. ಹ್ಞೂ ಇವಳಿಗೆ ಬಟ್ಟೆ ಒಣಗಾಕಿ ಶ್ರಮದಲ್ದಲ್ಲಿ ಇನ್ನೂ ಕ್ಲಿಪ್ ಬೇರೆ ಕೊಡ್ತಾರೆ ಅನ್ಕಂಡ್ ನಾನು. ಇಲ್ಲ ಕಣಿ, ನಮ್ಮ ವಲಯದಲ್ಲಿ ಹಾಕ್ತಿವ ಕ್ಲಿಪ್ಗಳು ಅದೇ ಕಳ್ದೇವೆ ನಾನು. ಹ್ಞೂ ಇನ್ನು ಕ್ಲಿಪ್ ಇದ್ರೆ ಕೊಡ್ತೀಯ ಅಂತಾಳ ಅವಳು. ಹ್ಞೂ ಬಟ್ಟೆ ಒಣಗಾಕದಲ್ದಲೇನಿ. ಹ್ಞೂ ಹಂಗೆ ಮತ್ತೆ ನೋಡಮ್ಮ, ಅಲ್ಲ ಸಾಕದಿರ್ ಮತ್ತೆ ಜಾಗ ಐತಿ, ಒಂದ್ರ ಮ್ಯಾಕ್ ಒಂದು ಹಾಕಿರಾತಮ್ಮ, ಯಾಕೆ ಮನ್ ಮತ್ತೆ ಕೂತ್ಕೊಂಡು ಓಡಾಡುತ್ತದ ಬಟ್ಟೆ ಒಗ್ದು? ಅವಳಿಗೆ ತಪ್ಪನ ಆರ್ ಬಿಡ್ಬೇಕು. ನಾವು ಎರಡು ದಿನ ಆಗ್ಲೇ ಒಂದ್ರ ಮ್ಯಾಕ್ ಒಂದು ಹಾಕ್ತೀವಮ್ಮ, ಸೀರೆ ಸೀರೆ ಹಾಕಿದ್ಮೇಲೆ ಸೀರೆ ಮೇಲೆ ಲಂಗ ಜಾಕೆಟು ಎಲ್ಲ ಒಂದ್ರ ಮ್ಯಾಕ್ ಒಂದು ಒಣಗಾಕ್ತೀವಿ. ಅವಳಿಗೆ ಹಂಗಲ್ಲ, ಹ್ಞೂ ಬಿಡಿ ಬಿಚ್ಚಾಗಿ ಹಾಕ್ಬೇಕು, ಬಿಡಿ ಬಿಚ್ಚಾಗಿ. ಹ್ಞೂ ಒಣಗ್ ಬಿಡ್ಬೇಕು, ರಪ್ಪನ್ ತೆಗ್ದಿಕ್ಕೆಬೇಕು ಅಮ್ಮಂಗಿ. ಹ್ಞೂ ತಿರ್ಗಿ ತಗೊಂಡೋಗೋದಿಲ್ಲ, ಒಣಗಿ ಅಲ್ಲದಲ್ಲೇ ಬೀಳ್ತಾವೆ. ಹ್ಞೂ ಗಾಳಿಗೆ ಪಳಿಗೆ ಬಿದ್ದು ಅತ್ಲಾಗನ ಹೋಗ್ಬೇಕು, ಕೈ ಬಿಡ್ಬೇಕು. ಹ್ಞೂ ಗೊತ್ತಾಗುತ್ತೆ. ಒಬ್ರು ಮಂತಕ್ಕೆ ಹಾಕಿರಿ ಏನು ಅನ್ಕೊಂತಾರಪ್ಪ ಮಂಗ ನಮಗೆ ದೇವ್ರಣಗುನು. ಹ್ಞೂ ಯಾರೇನು ಅನ್ಕೊಂತಾರಪ್ಪ ಮಗ ಉತ್ತಿ ಹೇಳು. ನಾನು ಎರಡು ಟಬ್ಬು ಬಟ್ಟೆ ಇರ್ಲಿ ಹೇಳು, ಒಂದ್ರ ಮ್ಯಾಕೊಂದು ಒಂದ್ರ ಮ್ಯಾಕೊಂದು ಆ ಕೈ ಬಿಟ್ಬಿಡ್ತೀನಿ. ಹಾಂ, ಎರಡು ದಿನ ಒಣಗ್ಲಿ ಹೇಳು. ಏನು ಈ ಬಿಸಿಲಿಗೆ ಹೊತ್ಕೊಂಡು ಹೆಂಗೆ ಒಣಗ್ತಾವೆ? ಒಬ್ರು ಮಂತ ಕೂತ್ಕೊಂಡು ಹೋಗಿ ಒಬ್ರು ಮಂತ ಮಾತು ಕೇಳೋ ಅಂಥದ್ದೇನಮ್ಮ? ಹ್ಞೂ, ಬೈಕಂತಾರೆ ಈಗ್ನಾರ. ಮೊದಲು ಯಾರನ ಅನ್ಸರ್ಸರು, ಈಗ ಯಾರು ಅನ್ಸರ್ಸಲ್ಲ. ಹ್ಞೂ, ಅಯ್ಯೋ ನಮ್ಮಂತ ಕೂತ್ಕೊ ಬತ್ತಾಳೆ. ಹ್ಞೂ, ಬ ಮನೆ ಬಾಗ್ಲಕ್ಕೆಲ್ಲ ಇಳೆ ಬೀಳ್ತಾಯಿ. ಹ್ಞೂ, ನಾವು ಎಲ್ಲನ ಮನೆ ಬಾಗ್ಲಾಗೆ ತಗುಲಿಸ್ಕೊಂಡು ಓಡಾಡ್ಬೇಕು ಓಟುನು ಕಂಡರ್ ಬಟ್ಗಳು ಹ್ಞೂ ಅಂತ ಬೈಕೆಂತಾರೆ ಈಗಿನಾರು. ಹ್ಞೂ, ನಾನು ಅದಕ್ಕೆಂತ ಒಬ್ರು ಮಂತಕ್ಕೆ ಹಾಕಲ್ಲ ಬಟ್ಟೆನ ನಾನು. ಮೇಡಮ್ ಇಲ್ಲಿ ಶಾಂತಮ್ಮರ ಮಂತಕ್ಕೆ ಹಾಕಿರೋದು, ಇಲ್ಲಿ ಬಿಸಿಲಿಲ್ಲ ಏನಿಲ್ಲ. ಅಲ್ಲಿ ಸೀಟ್ನಾಗ ಶಾಂತ ಮುಂದೆ ಇಟ್ಕೊಟ್ಕೊಂಡವಳು. ಅಲ್ಲಿ ಇಲ್ಗುತ್ತೊಂದು ಆಟಕ್ಕೆ ಸಿಡ್ಲೆ ಅನ್ನಕ್ಕೆ ಸಾಕಜ್ಜಿ ಅನ್ನಲೆ. ಹ್ಞೂ, ಆ ಅಜ್ಜಿ ನೀನು ಇನ್ನೊಂದು ದಿವ್ಸ ತೋರ್ಲಿ ಸಾಕಜ್ಜಿ, ಇಲ್ಲ ನಮ್ಮ ಅನ್ಗುಳ್ ತಕ್ಕ ಬಟ್ಟೆ ಹಾಕ್ಬೇಡ ತಂದು. ಹ್ಞೂ, ನಾವು ನಿಮ್ಮ ಮನೆ ಬಾಗ್ಲಕ್ಕೆ ಹಂಗೆ ಬರ್ತೀವಿ ಅಂತೀನಿ. ಅಲೇನಿ ಮಸ್ತ ನೋಡಿದ್ದೀನಿ. ಹ್ಞೂ, ಮಸ್ತ ನೋಡಿದ್ದೀನಿ. ತಂದು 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 ಒಣಗಾಕ್ತಾಳೆ ಹಂಗೆ. ಹ್ಞೂ, ನಾನು ಲೋಸ್ ಮಕ್ಕಳು ಮಾಡ್ದಂಗೆ ಬೀರ್ನಾಗ್ಲ ತಂದು ಒಣಗಾಕ್ಬೇಕು ಅಷ್ಟೇ. ಹ್ಞೂ, ಒಗ್ದಿಲ್ದವೆಲ್ಲ ತಂದು ಒಣಗಾಕಿ ಸುಮ್ಮನೆ ಹೋಗ್ತಾಳೆ ಒಣಗಾಕಿವ್ರಿ ಅಂತ. ಅಯ್ಯೋ ಅವನು ಕರಿತಾಳೆ. ಹ್ಞೂ, ಅವಜ್ಜಿ ಲಸ್ಮಕ್ಕ ಬಾರೆ ಒಣಗೆ ವಾಲೆ ತಕಂತೇನೆ ಬಟ್ಟೆ ಒಣಗಾಕ್ತೀನಿ ಅಂತಾಳೆ. ಏ ಇಲ್ಲ ಒಣಗ್ಲಿ ಇನ್ನೊಂದು ಸಣ್ಣ ನಾನು. ಹ್ಞೂ, ಸೊರ್ಗಿಸ್ಬೇಡ ಸುಮ್ಕಿರು ಅಂತೀನಿ. ಮನೆ ದಿನ ಹಂಗೇನೆ ಆಕೆ ನಾನು ಇಲ್ಗ ಹೋಗಿದ್ದೀನಿ. ಯಾರ ಮಂತಕ್ಕ ಹೋಗಿದ್ದೆ ಕಣಮ್ಮ ನಾನು. ಹ್ಞೂ, ಸಣ್ಣ ಹಿಂಗಕ್ಕ ಇರ್ಮಂತಕ್ಕ ಇದ್ದೆ, ಯಾತ ಇಸ್ಕ ಬರ್ಬೇಕಾಗಿತ್ತು ಹೋಗಿದ್ದೆ. ಬರೋದ್ರೊಳಗಾಗಿನ ಓಸು ಅಂತ ಗುಡ್ ನೋಕಿ ಆಕೆ ಅವಳೆ. ನಾನು ಅಲ್ಲೆಲ್ಲ ಇವಳಿಗೆ ಸಾಕಜಾಯ್ ಬಟ್ಟೆ ಎಲ್ಲ ನಮ್ಮ ವಾರಿಲ್ಲ ನೋಡಲ್ಲಿ ಓಸು ಗುಡ್ ನೋಕಿದೀಯ ಅಂತ ಚಂದಕ್ಕೆ ಬೈದಿ. ಹ್ಞೂ, ಅವಳು ಹೆಂಗಂದ್ರೂ ಒಬ್ರು ಮನೆ ಬಾಗ್ಲಕ್ಕೆ ಸುತ್ತಾರ್ಕೊಂಡು ಹೋಗೋದು ಬಿಡಲ್ ಕಣೆ. ಬಟ್ಟೆ ಒಣಗಾಕಾದ್ರೂ ಹೋಗ್ತಾಳೆ, ಯಾವ್ದಕ್ಕಾದ್ರೂ ಹೋಗ್ತಾಳೆ ಅಜ್ಜಿ. ಸುಮ್ಮನ ಯಾಕೆ ಅಂತಮ್ಮ ಅದನ್ನ ಬಿಚ್ಚಿಕ್ಕೆಲ್ಲ ಒಯ್ರ. ಹ್ಞೂ, ನೀನು ಬೇಕಾದ ಬೇಕಾದ ಕಟ್ಕೆ ಅಷ್ಟೇನಿ. ಹ್ಞೂ, ಅಲ್ಲಿದ್ರೆ ತಂದು ಇಲ್ದಿದ್ರೆ ಅದು ತಂದು ಒಣಗಾಕ್ತಾಳೆ, ಇದ್ರೆ ಕಟ್ಟಿರೋದಕ್ಕೆ ತಾನೇ ಆಗೈತೆ ಅಂತ ತಂದು ಒಣಗಾಕೋದು. ಸುಮ್ಮನೆ ಬಿಚ್ಚಿಕ್ಕು. ನಾನು ಹಂಗೆ ಮತ್ತೆ ಲೋಸ್ಮಕಯ್ಯ ಮಾಡೋದು, ನನಗೆ ಬೇಕಾದಾಗ ನಾನು ಕಟ್ಕೊಂತನ ಕಟ್ಕೊಂಡು ಬಿಚ್ಚಿಕ್ಬಿಡ್ತೀನಿ. ಹಾಂ, ಹೊಟ್ಟೆ ಸವಾಸನೆ ಬೇಡ. ಹ್ಞೂ, ತಕೊಳ್ರಿ ಎಂಬುದು ಬೇಡ. ಕಟ್ಟಿರೋದು ಇವು ಅದನ್ನಕ್ಕೂ ಬೇಕಾದ್ರೆ ಒಂದು ದಾರನಾದ್ರೂ ತೋತಾಳ ಆ ಅಜ್ಜಿ. ಹ್ಞೂ, ಗರಮ ನಿಮ್ಮ ಅಂತ ಬಟ್ಟೆ ಒಣಗಕ್ಕೆ ಸೆನಕೈತ್ ಕಾಣಿ ಕೊಟ್ಟು ಒಣಗಕ್ಕನೆ ಅಂದ್ಲು. ಏ ಇಲ್ಲ ಇಲ್ಲ ಇಲ್ಲ, ನಮ್ಮ ತೀರು ಅಲ್ಲೇ ಹೋಗ್ಯವೆ, ಬಟ್ಟೆ ಒಣಗಕ್ಕೆ ತಡಿಯಲ್ಲ ಅಂತ ನಾನು ಮನೆದೀನಿ. ಹ್ಞೂ, ಅವತ್ತಿನ ಒಂದ್ಸತಿ ಇಲ್ಲ ಅಂತ ತಿರ್ಗಿ ಬರಲ್ಲ. ಒಂದ್ಸತಿ ಏನೋ ಹಾಕೋನು ಇನ್ನೊಂದು ದಿನ ಬಟ್ಟೆ ಒಗ್ಸತ್ಕೆಲ್ಲ ಬಟ್ಟೆ ಒಗ್ಸತ್ಕೆಲ್ಲ ಹಾಕ್ತಾರೆ ತಂದು. ತಡಿ ಒಂದು ದಿವಸ ಸಿಕ್ ತಗೊಂಡೋಗ್ಲಿ ಬಿಚ್ಚಿಕ್ತೀನಿ ಅಲ್ಲ. ಹ್ಞೂ, ಬಿಚ್ಚಿಕ್ತೀನಿ ನಮ್ಮವೆಲ್ಲನ ತೀರು ಹೋಗ್ಯವ್ ಕಣಮ್ಮ, ನಮ್ಮ ಬೈಯುತ್ತೆ ಒಟ್ಟು ಬಟ್ಟೆ ಒಣಗಕ್ಕಿರಿ ಜಗ್ತವೆ ತೀರೆಲ್ಲ ಮೂರ್ಕಂತೆ ಅಂತ ಬೈಯುತ್ತೆ ಅಂತೀನಿ ನಾನು. ಆಗ ಹಂಗೊಂದು ಅಷ್ಟೇ. ಹ್ಞೂ ನೋಡಮ್ಮ, ಮನೆ ಮುಂದೆಲ್ಲನ ಅವ್ರು ಅಚ್ಚುಕಟ್ಟಾಗಿ ಅವ್ರ ಮನೆ ಮುಂದೆ ಅಚ್ಚುಕಟ್ಟ ಮಾಡ್ಕೊಂತಾರೆ, ಕಂಡರ್ ಮನೆಗಳು ಬಾಕ್ಲಾಗ ಇಳೆ ಬಿಡ್ತಾರೆ ತಂದು. ಹ್ಞೂ, ಸುಮ್ಮನೆ ಹಂಗೊಂದು ಅಷ್ಟೇ ನೀನು ಅಂತಳು. ಸ್ಯಾನೆ ಕುಡಿಕೆಬಾರ್ದಮ್ಮ ಬಟ್ಟೆನ. ಒಂದು ದಿವಸ ರೋ ರೋವಸಿದ್ದಂಗೆನೆ ಒಗ್ದಾಕ್ಬೇಕು ಮಾಕ್ ಬೆಂಗಳೂರಿಂದ ತಂದಿದ್ದ ಬಾಂಬಾಯಿಂದ ತಂದಿದ್ದ ಅಂತ ಹೇಳ್ಕೊಂಡು ಓಡಾಡ್ತಾಳೆ. ಹ್ಞೂ, ನಮ್ಮ ಹುಡುಗ ತಂದಿದ್ದ ಕಣೆ ನಿಂಗಮ್ಮ ಯೋಸೋ ಅಂದಿದ್ದು ಅಂತ ಓಡಾಡ್ತಾಳೆ. ನೋಡೋ ಜ್ಯೂಸ್ ಪ್ಯಾಂಟ್ಗಳು ಅವನ್ನೆಲ್ಲ ಒಣಗಾಕ್ಯವಳೆ, ನಾವು ಎಲ್ಲ ಮುರ್ಕಂತವೆ ಶಾಂತಮ್ಮ. ನೋಡು ಜ್ಯೂಸ್ ಪ್ಯಾಂಟ್ಗಳು ತಂದು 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 ಇಳೆ ಬಿಟ್ಟವಳೆ. ಹ್ಞೂ ನೋಡು ಯಾವ ಬರೇ ಜ್ಯೂಸ್ ಪ್ಯಾಂಟ್ಗಳು. ಹ್ಞೂ, ಅವ್ರ ಮಗ್ನವೇನ ಎಲ್ಲ ತಂದು ಇಳೆ ಬಿಟ್ಟವಳು. ನಾನು ಹಂಗೊಂಬ್ತೀನಿ ತಡಿ ಅಜಯ್, ನೀನೆಲ್ಲ ಇಂಥ ಜ್ಯೂಸ್ ಪ್ಯಾಂಟ್ಗಳೆಲ್ಲ ತಂದು ಒಣಗಾಕ್ತೀಯ ಹೊಟುನು ಇಲ್ಲಿ ಗಳ ಮುರ್ಕಾಮುತ್ತೆ ಅಮ್ಮ ಬೈಯುತ್ತೆ ಅಂತೀನಿ ತಡಿ. ಹ್ಞೂ, ಬರಲಿ. ಹ್ಞೂ, ಮತ್ತೆ ಅವ್ರದ್ದಾದ್ರೆ ಎಲ್ಲ ಚೆನ್ನಾಗಿರ್ಬೇಕು, ಯಾರ್ದು ಹೆಂಗನ ಹಾಳಾಗೋಗ್ಲಿ ಅಂತಾರೆ ಈಗಿನ ಜನ. ಹ್ಞೂ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹಳ್ಳಿ ಒಳಗೇನ ಬಟ್ಟೆ ತಂದು ಯಾರ ಮನೆ ಬಕ್ಲಕನ ಹಾಕಿರಿ ಹೆಂಗೆ ಬೈಕೆಂತಾರೆ ಅಂತ. ಹ್ಞೂ ಅಂದರೆ ಇವಾಗ ಯಾರು ಸಹಿಸ್ಕೊಂಬಲ್ಲ. ಮೊದಲು ಏ ಬೇಕಾಗ್ತಾರೆ ಎಂತಾರು ಮನುಷ್ಯರು. ಹ್ಞೂ ನಮಗೂ ನಮಗೂ ನಾವೊಂದಿನ ಬೇಕಾಗ್ತೀವಿ, ಅವ್ರೊಂದಿನ ಬೇಕಾಗ್ತಾರೆ, ಆ ಥರ ಕೊಡಾಕು ಇಕ್ಕಾಕು ಅಂಬರ್. ಈಗ ಯಾರು ಸಹಿಸ್ಕೊಂಬಲ್ಲ. ಹ್ಞೂ ನಮ್ಮ ಹಳ್ಳಿಗಳಗಂತೂ ಬೈಕೆಮ ಚಾನಿ. ಹ್ಞೂ ತುಂದಿಲ್ ಮನೆ ಬಾಕ್ಲಕ್ಕೆಲ್ಲ ಎಳೆ ಬಿಟ್ಟು ಹೋಗ್ತಾರೆ ಅಂತ ಬೈಕೆಂತಾರೆ ಹೆಂಗಸ್ರು. ಹೆಂಗಸ್ರು ಅಂತೂ ಒಂದು ಈಟ್ ಇಟ್ಕು ತಡ್ಕೊಂಬಲ್ಲ. ಹ್ಞೂ ನಿಮ್ಮೂರಾಗೂ ಇಂಥದ್ದೇನ ನಡೆದಿರೋದು ನಿಮ್ಗೇನ ನೆನಪಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.